ಹಲೋ, ನಮಸ್ಕಾರ. ಮಾತುಕತೆ with Y T family members. ಗೊತ್ತು ಈ ಕಾನ್ಸೆಪ್ಟ್ ಹೊಸ ವ್ಯೂವರ್ಸಿಗೆ ಗೊತ್ತಿರಲ್ಲ. ಏನಿಲ್ಲ, ವಾರದಲ್ಲಿ ಒಂದು ಸಲ ನಿಮ್ ಜೊತೆ ವಿಡಿಯೋ ಕಾಲ್ ಅಲ್ಲಿ ಮಾತಾಡಿ, ಕಾಮೆಂಟ್ ಅಲ್ಲಿ ನೀವು ಕ್ವಶನ್ಸ್ ಮಾಡೋಕ್ಕಿಂತ ಇಲ್ಲಿ ಮಾಡಬಹುದು, ನೇರ ನೇರವಾಗಿ ಮಾತಾಡಬಹುದು. ನೀವು ಪರ್ಮಿಷನ್ ಕೊಟ್ರೆ ನಿಮ್ಮ ಫೇಸ್ ಸಮೇತ ವಿಡಿಯೋ ಹಾಕ್ತೀನಿ, ಇಲ್ಲಾಂದ್ರೆ ಫೇಸ್ ಬ್ಲರ್ ಮಾಡ್ತೀನಿ, ಓಕೆನಾ? ಸೊ don't worry, ಬನ್ನಿ ಮಾತಾಡೋಣ. ಇವತ್ತು ಯಾರು ಬರ್ತಾರೆ ನೋಡೋಣ. ಈ ಕಾನ್ಸೆಪ್ಟ್ ಇದೆ ಅಲ್ಲ, ಮಾತುಕತೆ with Y T family members, ಈ ಕಾನ್ಸೆಪ್ಟ್ ಸಂಡೇ ಇಟ್ಕೊಂಡ್ರೆ ವರ್ಕೌಟ್ ಆಗುತ್ತೆ. ಯಾಕಂದ್ರೆ ಸಂಡೇ ನೀವು ಮನೇಲಿ ಇರ್ತೀರಾ, ಫ್ರೀ ಇರ್ತೀರಾ, ಚೆನ್ನಾಗಿ ಮಾತಾಡ್ಬೋದು. ಆದ್ರೆ ಮುಂದೆ ಬರೋ ದಿನಗಳಲ್ಲಿ ನಾನು ಟ್ರಾವೆಲ್ ಮಾಡ್ಬೋದು, ಆಗ ಮತ್ತೆ ಈ ಕಾನ್ಸೆಪ್ಟ್ ನಿಂತು ಹೋಗ್ಬಿಡುತ್ತೆ. ಅದಕ್ಕೆ ಹಾಗಾಗದ್ ಬೇಡ. ವಾರದಲ್ಲಿ ಯಾವಾಗ ನನಗೆ ಟೈಮ್ ಸಿಗುತ್ತೆ ಅವಾಗ ನಾನು ಝೂಮ್ ಕಾಲ್ ಬಗ್ಗೆ ಕಮ್ಯುನಿಟಿ ಪೋಸ್ಟ್ ಅಲ್ಲಿ, ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕಿರ್ತೀನಿ. ಶಾರ್ಪ್ ಟೈಮಿಗೆ ಫಸ್ಟ್ ಯಾರು ಜಾಯಿನ್ ಆಗ್ತಾರೆ ಅವ್ರ ಜೊತೆ ಮಾತಾಡೋಣ ಅಂತ. ನೋಡಿ, ಪ್ರತಿ ವಿಡಿಯೋಗೂ ಕಾಮೆಂಟ್ ಇದ್ದೇ ಇರುತ್ತೆ, ಎಲ್ಲ ಕಾಮೆಂಟ್ಸಿಗೂ ರಿಪ್ಲೈ ಮಾಡೋಕ್ಕಾಗೋದಿಲ್ಲ. ನಾನು ಫುಲ್ ಟೈಮ್ ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕಂತಾನೆ ಒಂದು ಟೈಮ್ ನಾನು ಇಡಬೇಕಾಗುತ್ತೆ. ಆದ್ರೆ ಈಗ ನಾನು ಕೆಲಸ ಮಾಡ್ತಾ ಈ ಪ್ಯಾಷನ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ವಿಡಿಯೋ ಮಾಡೋದೊಂದು, ಇನ್ನೊಂದು ನಮ್ಮ ಪ್ಯಾಷನ್ನ ರಿಯಲ್ ಆಗಿ ನಾವು ಎಕ್ಸ್ಪೀರಿಯನ್ಸ್ ಮಾಡೋದೊಂದು. ಅಂದ್ರೆ ಟ್ರಾವೆಲಿಂಗ್ ನನಗೆ ತುಂಬಾ ಇಷ್ಟ, ಬರೀ ಟ್ರಾವೆಲಿಂಗ್ ಮಾಡ್ಬೋದು ನಾನು, ವಿಡಿಯೋ ಮಾಡಿ ಶೇರ್ ಮಾಡೋ ಅವಶ್ಯಕತೆ ಇಲ್ಲ. ಆದ್ರೆ ಈಗ ಶುರು ಮಾಡ್ಬಿಟ್ಟಿದ್ದೀನಿ, ಒಂದೇ ಸಲ ಸ್ಟಾಪ್ ಮಾಡೋಕ್ಕೂ ಆಗಲ್ಲ. ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡೋಣ. ಮುಂದೊಂದು ದಿನ ಬೇಡ ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕೋದು ಅಂತ ಅನ್ಸಿದ್ರೆ ಮೇ ಬಿ ಸ್ಟಾಪ್ ಮಾಡಬಹುದು. ಟ್ರಾವೆಲಿಂಗ್ ಪ್ಯಾಷನ್ ಏನಿದೆ ಅದು ಲೈವ್ಲಿ ಆಗಿರುತ್ತೆ, ಯಾಕಂದ್ರೆ ಅದನ್ನ ಇಷ್ಟಪಟ್ಟು ಮಾಡ್ತಾ ಇರೋದು. ಯೂಟ್ಯೂಬ್ ಕೂಡ ಇಷ್ಟಪಟ್ಟೆ ಮಾಡ್ತಾ ಇರೋದು, ಯಾಕಂದ್ರೆ ನಿಮ್ಮ ಕಾಮೆಂಟ್ಸ್ಗಳೇ ಮೋಟಿವೇಶನ್. ಅಫ್ಕೋರ್ಸ್ ದುಡ್ಡು ಕೂಡ ಬರುತ್ತೆ, ಜಾಸ್ತಿ ಬರಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ, ಅದೆಲ್ಲ ಟ್ರಾವೆಲಿಗೆ ಖರ್ಚಾಗುತ್ತೆ. ಅದಕ್ಕೋಸ್ಕರ ವಿಡಿಯೋ ಹಾಕ್ತಾ ಇದ್ದೀನಿ ನಾನು. ಜೊತೆಗೆ ಈ ಎಲ್ಲ ಕಾನ್ಸೆಪ್ಟ್ಗಳು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ಮುಂದೆ ಬರೋ ದಿನಗಳಲ್ಲಿ. ತುಂಬಾ ಬೇರೆ ಬೇರೆ ಕಾನ್ಸೆಪ್ಟ್ಗಳಿದೆ, ಈ ಕಾನ್ಸೆಪ್ಟ್ಗಳು ಭಯಂಕರವಾಗಿದೆ, ಗ್ಯಾರಂಟಿ ನಿಮ್ಗೆ ಇಷ್ಟ ಆಗುತ್ತೆ. ಸೊ ನಾವಿವಾಗ ಕಾಲ್ ಸ್ಟಾರ್ಟ್ ಮಾಡೋಣ. ಸೊ ಯಾರು ಬರುತ್ತಾರೆ, ಯಾರು ಬರುತ್ತಾರೆ, ಯಾರು ಬರುತ್ತಾರೆ, ಯಾರು ಬರುತ್ತಾರೆ? ಕಣ್ಣಿಗೆ ಕಾಣೋ ಹೂಗಳೆಲ್ಲ ಕೀರ್ತಿ ಕುಲಕರ್ಣಿ ಅಂತ ಅಡ್ಮಿಟ್ ಮಾಡೋಣ. ಅವರೇ ಫಸ್ಟ್, ಅವರಿಗೆ ಅಡ್ಮಿಟ್ ಮಾಡೋಣ. ಅಯ್ಯೋ, ಬಂದು ವಾಪಸ್ ಹೋದ್ರಾ? ಹಾಯ್ ಕೀರ್ತಿ. ಕೀರ್ತಿ ಅವರೇ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ ಕೀರ್ತಿ ಅವರೇ? ಓ ಕೀರ್ತಿ ಅವರೇ, ಕೇಳಿಸ್ತಾ ಇದೆಯಾ? ಇವರಿಗೆ ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಸೊ ನಾವು ಇವರನ್ನ ಇವಾಗ ಏನ್ ಮಾಡೋದು, ಪಾಪ ಇವರಿಗೆ ಕೇಳಿಸ್ತಾ ಇಲ್ಲ. ಆಕ್ಚುಲಿ ಆಡಿಯೋ ಅವ್ರು ಕನೆಕ್ಟ್ ಮಾಡಿಲ್ಲ. ಕೆಲವರಿಗೆ ಕಷ್ಟ ಆಗುತ್ತೆ ಝೂಮ್ ಕಾಲ್, ಯಾಕಂದ್ರೆ ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಕಷ್ಟ ಆಗುತ್ತೆ. ಝೂಮ್ ಕಾಲ್ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ರೆಕಾರ್ಡ್ ಮಾಡ್ಬೋದು ಸ್ಕ್ರೀನನ್ನ. ನಾನು ನೀನು, ನಾನು ನೀನು ಅಲ್ಲ, ನಾನು ನೀವು ಮಾತಾಡೋದು ರೆಕಾರ್ಡ್ ಮಾಡ್ಬೋದು. ಅದಕ್ಕೋಸ್ಕರ ಝೂಮ್ ಕಾಲ್ ಮಾಡ್ತಾ ಇದ್ದೀನಿ ಅಷ್ಟೇ. ಆದ್ರೆ ಪ್ರಾಬ್ಲಮ್ ಏನಂದ್ರೆ ಪಾಪ ಕೆಲವರಿಗೆ ಇದು ಕನೆಕ್ಟ್ ಮಾಡಕ್ ಬರಲ್ಲ. ಹ್ಮ್ ಹೋದ್ರು ಅವರು, ಪಾಪ ಅವರಿಗೆ ಆಡಿಯೋ ಕನೆಕ್ಟ್ ಮಾಡಕ್ ಗೊತ್ತಾಗ್ಲಿಲ್ಲ, ಹೋಗ್ಬಿಟ್ರು. ನೋಡೋಣ ನೆಕ್ಸ್ಟ್ ಯಾರು ಬರ್ತಾರೆ ಅಂತ. ನಾವು ವಿಡಿಯೋನೂ ಆನ್ ಮಾಡೋಣ. ಅಯ್ಯೋ, ಡೋರ್ ಕ್ಲೋಸ್ ಮಾಡಮ್ಮ, ತುಂಬ ಬೆಳಕಿದೆ. ಇದು ಬೆಳಕಲ್ಲ, ದರ್ಶನ. ಸುಮ್ಮನೆ ಚೆಕ್ ಮಾಡಕ್ ಬಂದ್ರ ಅಂತ ಯಾರೊಬ್ರು ಜಾಯಿನ್ ಆದ್ರು. ಆಕ್ಚುಲಿ ಅವ್ರ ಆಡಿಯೋ ಕೂಡ ಕನೆಕ್ಟ್ ಆಗಿತ್ತು, ಮಾತಾಡ್ಬೋದಿತ್ತು ಅವರು. ಹಲೋ, ನಮಸ್ತೆ ನರೇಂದ್ರ ಕುಮಾರ್ ಅವರೇ, ಕೇಳಿಸ್ತಾ ಇದೆಯಾ ನನ್ನ ವಾಯ್ಸು? ನೋಡಿ, ಈ ಕಾನ್ಸೆಪ್ಟ್ ಅಲ್ಲಿ ಒಬ್ರ ಜೊತೆನೆ ನಾವು ಮಾತಾಡಕ್ಕಾಗೋದು ಡೀಟೇಲ್ ಆಗಿ. ಹಾಯ್, ನಮಸ್ತೆ ಐಫೋನ್. ಹಲೋ, ಹಾಯ್. ಐಫೋನ್ ಅಂತ ಹಾಕಿದ್ದೀರಾ, ಹೆಸರು ಗೊತ್ತಾಗ್ಲಿಲ್ಲ.
ಹಾ, ಕೇಳಿಸ್ತಿದೆ.
ಹಾ, ಕೇಳಿಸ್ತಾ ಇದೆ. ನಮಸ್ತೆ.
ನಮಸ್ತೆ ನಮಸ್ತೆ.
ಓಕೆ, ಸೊ ನಿಮ್ಮ ಹೆಸರು ಹೇಳಿ ತಿಳ್ಕೊಬೋದಾ? ಏನಾಯ್ತಪ್ಪ, ಹೋಗ್ಬಿಟ್ರಾ?
ಹಾ, ಕೇಳಿಸ್ತಾ ಇದೆಯಾ?
Yes yes, hi Amit. ಅವಾಗ ನೀವು ಪಾಪ ಬಂದಿದ್ರಿ ಅನ್ಸುತ್ತೆ, ಫಸ್ಟ್ ಕಾಲ್ ನಿಮ್ದೇ ಇತ್ತಪ್ಪ.
ಹೌದು, ಅಲ್ಲಿ ಒಂಚೂರು ನೆಟ್ವರ್ಕ್ ಇತ್ತ, ಸೊ ಅದಕ್ಕೆ ಮತ್ತೆ ತಿರ್ಗಾ ಲೀವ್ ಆಗಿ ಜಾಯ್ನ್ ಆದೆ ಇವಾಗ.
ಹೌದು, ಮತ್ತೆ ಹೌದಾ? ಈಗ ಅದೇ ನಾನು ಅನ್ಕೊಂಡೆ ಆಡಿಯೋ ಕನೆಕ್ಟ್ ಮಾಡಕ್ ಆಗ್ಲಿಲ್ವೇನೋ ಅಂತ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಆಗ್ತಾ ಇದೆ ಆಗ್ತಾ ಇದೆ. ನಿಮ್ದು ವಾಯ್ಸ್ ಕೇಳ್ತಾ ಇತ್ತು ನನ್ಗೆ.
ಹಾ ಹಾ ಹಾ, ಓಕೆ.
ಹಾ, ಮತ್ತೆ ತಿರ್ಗಾ ಏನ್ ಮಾಡಿದೆ, ಆಫ್ ಮಾಡಿ.
ಅಮಿತ್ ಅವರೇ, ನಾನು ಈ ಕಾಲ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇದು ಗೊತ್ತಲ್ವಾ ನಿಮಗೆ, ಇದು ಮಾತುಕತೆ with Y T family members ಅಂತ.
ಓಕೆ, ಮಾಡಿ ಮಾಡಿ.
ಕೇಳಿ ಅಮಿತ್ ಅವರೇ, ಏನಾದರೂ ಕೇಳ್ಬೇಕಂತ ಇದೆಯಾ, ಪ್ರಶ್ನೆ ಇದೆಯಾ ಹೇಳಿ.
ಓಕೆ ಓಕೆ, ಇಲ್ಲ ಮಾತಾಡಿ, ನೀವು ಕಂಟಿನ್ಯೂ ಮಾಡಿ. ಇಲ್ಲ, ನೀವು ಕಂಟಿನ್ಯೂ ಮಾಡಿ.
ಇಲ್ಲ, ನಾನು ಜಸ್ಟ್ ಒಂದು ಕಾಂಟೆಕ್ಸ್ಟ್ ಸೆಟ್ ಮಾಡ್ತಾ ಇದ್ದೆ. ಅಂದ್ರೆ ನೀವ್ ನಿಮಗೆ ನಿಮಗೀಗ ಅರ್ಥ ಆಯ್ತು, ತುಂಬಾ ಜನ ಹೊಸ ವ್ಯೂವರ್ಸಿಗೆ ಗೊತ್ತಿರೋದಿಲ್ಲ ಇದೇನು, ಸೊ ಕಾನ್ಸೆಪ್ಟ್ ಗೊತ್ತಿರೋದಿಲ್ಲ.
ಕರೆಕ್ಟ್ ಕರೆಕ್ಟ್, ಹೌದು
ಅದಕ್ಕೆ ಈ ಟೈಮಲ್ಲಿ ವ್ಯೂವರ್ಸ್ ಕೇಳ್ಬೋದು ಏನಾದ್ರು, ಯಾಕಂದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಇರುತ್ತೆ ಪ್ರಶ್ನೆಗಳೆಲ್ಲ, ಅಲ್ಲಿ ಉತ್ತರ ಕೊಡಕ್ಕಾಗಲ್ಲ, ಟೈಮ್ ಸಿಗೋದಿಲ್ಲ, ಮತ್ತೆ ಅಷ್ಟು ದೊಡ್ಡದಾಗಿ ಟೈಪ್ ಮಾಡ್ ಮಾಡಕ್ಕೂ ಆಗಲ್ಲ, ಹಾಗಾಗಿ.
ಹೌದು. ಇಲ್ಲ, ನಾನು ಏನಂದ್ರೆ ಆಲ್ಮೋಸ್ಟ್ ಅಲ್ವಾ, ಬಟ್ ನಾನು ಮೆಚ್ಕೊಂಡಿದ್ದೇನಂದ್ರೆ ಆ, ಈಗ ನೀವು ಒಬ್ರೇ ಆಲ್ ಓವರ್ ಇಂಡಿಯಾ ಟೂರ್ ಮಾಡಿರೋದು ಅದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು ಫಸ್ಟ್ ಆಫ್ ಆಲ್ ನಿಮ್ಗೆ.
Thank you.
ಆ, ಕಾಶ್ಮೀರ್ ಕುಮಾರ್ ಅವ್ರದ್ದು.
ಹಾ,
ಸೊ ಅದು ಒಂದು ಆಯ್ತು. ಮತ್ತೆ ಇನ್ನೊಂದ್ ಏನಂದ್ರೆ ನಿಮ್ ಡೇರಿಂಗ್ ಅಷ್ಟು
thank you so much.
ಅಷ್ಟು. ಮತ್ತೆ ಇನ್ನು ಆಲ್ಮೋಸ್ಟ್ ಅಲ್ಲಿ ನೀವು ಯಾವ ತರ ರೀಚ್ ಆಗ್ಬಿಟ್ಟಿದ್ದೀರ ಅಂದ್ರೆ, ನನ್ನ ಪ್ರಕಾರ ಆ, ಈಗ ಇನ್ನೊಂದು ಹತ್ತತ್ರಲ್ಲಿ ಅದೇನೋ ಅಂತಾರಲ್ಲ, ಫುಲ್ ಹಿಟ್ ಆಗ್ಬೋದು ನೀವು. ಅಂದ್ರೆ ಲೈಕ್ ಬಾರಿ ಚೆನ್ನಾಗಿ ರೀಚ್ ಆಗ್ತಾ ಇದ್ದೀರಾ. ಈ ಆ- ಆದಷ್ಟು ಬೇಗ ರೀಚ್ ಆಗಿದ್ದಾರೆ. ಹಂಡ್ರೆಡ್ ಡೇಸ್ ಅಂತ ಅಂತ ಏನಲ್ಲ, ಸೊ ತುಂಬಾನೇ ಬೇಗ ರೀಚ್ ಆಗಿದ್ದೀರಾ ಅದಕ್ಕಿಂತ ಮುಂಚೆ ಎಲ್ಲರಿಗೂ.
ಹಾ, ಹೌದು. ಏನಂದ್ರೆ ಒಂದು ಈ ಲಾರಿಯಲ್ಲೆಲ್ಲ ಲಿಫ್ಟ್ ತಗೊಂಡಲ್ಲ ನಾನು, K to K ಜರ್ನಿಯಲ್ಲಿ ಕನ್ಯಾಕುಮಾರಿ ಟು ಕಾಶ್ಮೀರಿಂದು, ಒಂದು ಸಲ ಲಾರಿ ಹತ್ತಿದ್ರೆ ಮಿನಿಮಮ್ ಇನ್ನೂರಿಂದ ಮುನ್ನೂರು ಕಿಲೋಮೀಟರ್ ಲಿಫ್ಟ್ ಸಿಗೋದು.
ಹೌದು ಹೌದು.
ಅವಾಗ ನಾನೇ ಕೆಲವು ಟೈಮ್ ಒಂದು ನೂರು ಕಿಲೋಮೀಟರ್ ಹೋಗಿ ಸ್ಟಾಪ್ ಮಾಡ್ತಿದ್ದೆ, ನೂರು ನೂರ ಐವತ್ತು ಕಿಲೋಮೀಟರ್ ಹೋಗಿ ಸ್ಟಾಪ್ ಮಾಡ್ತಿದ್ದೆ.
ಹ್ಮ್ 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 ಹ್ಮ್.
ಯಾಕಂದ್ರೆ ತುಂಬಾ ಬೇಗ ರೀಚ್ ಆಗ್ಬಿಡ್ತೀವಿ. ಎರಡೂವರೆ ಸಾವಿರ ಕಿಲೋಮೀಟರ್ ಇದೆ ಅಮ್ಮಮ್ಮ ಅಂದ್ರೆ ಕನ್ಯಾಕುಮಾರಿ ಟು ಕಾಶ್ಮೀರಿಗೆ.
ಹೌದು ಹೌದು. ಹಾ.
ಅಷ್ಟು ಬೇಗ ರೀಚ್ ಆದ್ರೆ ಅನುಭವಗಳಾಗಲ್ಲಲ್ಲ, ಯಾವ್ಯಾವ ರೀತಿ ಜನಗಳು ಸಿಗ್ತಾರೆ, ಕಷ್ಟಗಳು ಬರ್ಬೇಕು ನಮಗೆ.
ಓಕೆ. ಹ್ಮ್ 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 ಹ್ಮ್.
ಸೊ ಹಾಗಾಗಿ ಆದ್ರೂ ಥರ್ಟಿ ನೈನ್ ಡೇಸ್.
ಬಟ್ ನಾನ್
ಹಾ
ಹಾ, ಅಲ್ಲಿ ನೀವು ಒಂದು ವಿಡಿಯೋ ಹಾಕಿದ್ರಿ ಲಾಸ್ಟ್ ಇದ್ರಲ್ಲಿ.
ಹ್ಮ್
ಒಂದ್ ನಿಮಿಷ, ಹೊರಗಡೆ ಹೋಗ್ತೀವಿ.
ಆಯ್ತಾಯ್ತು, ಬನ್ನಿ. ನಿಮ್ ವಾಯ್ಸ್ ಕೂಡ ಕ್ಲಿಯರ್ ಆಗಿ ಅಷ್ಟು ಕೇಳಿಸ್ತಾ ಇಲ್ಲ.
ಅದೇ ಲಾಸ್ಟ್ ಟೈಮ್ ನೀವು ಒಂದ್ ಅದ್ರ ವಿಡಿಯೋ ಹಾಕಿದ್ರಿ. ಸೊ ಯಾಕಾದ್ರಪ್ಪ ಈ- ಈ ಟ್ರಕ್ ಹಾಕ್ಬಿಟ್ಟೆ ಅನ್ನಂಗಾಯ್ತು ಅಂತ. ಸೊ ಅದು ಆ ಮೂಮೆಂಟ್ ಏನಾಯ್ತು ಅಂತ ಅದು ನನ್ ಕ್ಲಿಯರಿಟಿ ಸಿಕ್ಕಿರ್ಲಿಲ್ಲ.
ಹೌದು.
ಅದಕ್ಕೋಸ್ಕರ ನಾನು ಜಾಯಿನ್ ಆಗೋಣ ಅಂತ ಹೇಳ್ಬಿಟ್ಟು ಜಾಯಿನ್ ಆಗಿದ್ದೆ.
ಓಕೆ, ಯಾವ ವಿಡಿಯೋ ಅಮಿತ್ ಅವ್ರೆ ಅದು? ತ್ರಿಬಲ್ ನೈನ್ ಜರ್ನಿನಾ ಅಥವಾ K to ಕೆನಾ?
ಒಂದ್ ನಿಮಿಷ, ನಾನು ಯಾವ ನಿಮ್ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಯಾವ್ದಂತ ಹೇಳ್ತೀನಿ ನೋಡಿ.
ಹ್ಮ್ ನೋಡಿ ನೋಡಿ ನೋಡಿ, ತ್ರಿಬಲ್ ನೈನ್ ಜರ್ನಿಯಲ್ಲಿ ಸ್ಪೆಷಲಿ ಎಲ್ಲಿದೆ ಹೇಳಿ ಅದು? ಗುವಾಹಟಿನಾ? ಅಸ್ಸಾಂ ಗುವಾಹಟಿ,
ರೈಟ್, ಅಸ್ಸಾಂ ಅಸ್ಸಾಂ ಗುವಾಹಟಿ ಲೊಕೇಶನ್ ಅಲ್ಲಿನೇ ಬಂದಿದ್ದು.
ಕರೆಕ್ಟ್ ಅಲ್ಲ?
ಹೌದು ಹೌದು ಹೌದು, correct.
ನಾನು ಅವತ್ತು ಲಾರಿಯಲ್ಲೇ ಮಲಗಿದ್ದೆ, ಆ ಡ್ರೈವರ್ ಬೇರೆ ಲಾರಿಗೆ ಹೋದ್ರು, Correct ಅಲ್ವಾ?
Yes madam, yes yes, correct.
ಹಾ, ಆ ಕತೆ ನಾನು ಯಾಕೆ ಮರೆಯಲ್ಲ, ನೀವು ಹೇಳಿದ ತಕ್ಷಣ ನಂಗೆ ಅದೇ ಯಾಕೆ ನೆನಪಾಯ್ತು ಗೊತ್ತಾ?
ಅದು ಅದೇ ಅದೇ.
ಅವತ್ತು ಆ ಜರ್ನಿ ಮಾತ್ರ ಈಸಿ ಇರ್ಲಿಲ್ಲ.
ಹಾ
ಇವಾಗ ಒಂದು ಸಮಸ್ಯೆ ಆಗಿದೆ. ಅವನೇನ್ ಅನ್ಕೊಂಡಿದ್ದಾನೆ, ಒಂದು ಹುಡುಗಿಗೆ ಲಿಫ್ಟ್ ಕೊಡ್ತಿದ್ದಾರೆ, ನೀನೇನ್ ಸುಮ್ಮನೆ ಕರ್ಕೊಂಡು ಹೋಗ್ತಿದೀಯಾ, ನಾನ್ ಕರ್ಕೊಂಡು ಹೋಗ್ತೀನಿ ಅಂತ ಅವ್ನು ಹೇಳಿದ್ನಂತೆ. ಅಣ್ಣ ಯಾವ ಗಾಡಿಯಲ್ಲಿ ಮಲಗಿದಾರ ಅಂತ ನಂಗೆ ಗೊತ್ತಿಲ್ಲ. ಸೊ ಅವರಿಗೊಂದು thank you letter ಬರೆದ್ಬಿಟ್ಟು, ಒಂದು ಹುಡುಗಿ ನಮ್ಮ ಈ ಪಾರ್ಕಿಂಗ್ ಏರಿಯಾದಲ್ಲೇ ಇದ್ಲಾ, ಗೊತ್ತೇ ಆಗ್ಲಿಲ್ಲಲ್ಲ ನಮಗೆ. ಆ ಲಾರಿ ಹತ್ತಿದ್ಮೇಲೆ ಅವ್ರು ಸ್ವಲ್ಪ ದೂರ ಹೋದ್ಮೇಲೆ ಒಂದು ಪೆಟ್ರೋಲ್ ಬಂಕಲ್ಲಿ ನಿಲ್ಲಿಸಿದ್ರು. ಅವರಲ್ಲಿ ಸ್ನಾನ ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡು, ಅವ್ರು ಬೇರೆ ಲಾರಿ ಡ್ರೈವರ್ ಅಡ್ಗೆ ಮಾಡಿ ಎಲ್ಲ ಕೊಟ್ರು. ಅದನ್ನೆಲ್ಲ ಅವರು ಎನಿವೇಸ್, ನಾನು ನಮ್ಮ ವ್ಯೂವರ್ಸಿಗೂ ಕೂಡ ಯಾವ ವಿಡಿಯೋ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಈ ವಿಡಿಯೋ ಕೆಳಗೆ ಲಿಂಕ್ ಹಾಕಿರ್ತೀನಿ, ಕನೆಕ್ಟ್ ಆಗ್ತಾರೆ ಅವರು ಯಾವ ವಿಡಿಯೋ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಸೊ ಸುಮಾರು ಒಂದೂವರೆ ಗಂಟೆ ಗಾಡಿ ನಿಂತಿದೆ ಅಲ್ಲೇ ಪೆಟ್ರೋಲ್ ಬಂಕಲ್ಲೇ.
ಹಾ
ನನ್ನನ್ನ ತುಂಬಾ ಜನ ಅಬ್ಸರ್ವ್ ಮಾಡಿದ್ದಾರೆ, ಯಾವ್ದೋ ಒಂದು ಹುಡುಗಿ ಕುತ್ಕೊಂಡಿದ್ದಾಳಲ್ಲ ಗಾಡಿಯಲ್ಲಿ ಒಬ್ಳೆ ಅಂತ. ನಾನು ನಾನು ಕಾಯ್ತಾ ಇದ್ದೀನಿ ಡ್ರೈವರಿಗೆ.
ಹಾ ಹಾ ಹಾ
ಡ್ರೈವರು ಸ್ನಾನಕ್ಕೆ ಹೋಗಿದ್ದಾರೆ, ರೆಡಿ ಆಗ್ತಿದ್ದಾರೆ, ಅವ್ರು ಬಟ್ಟೆ ತೊಳ್ಕೊಂತಿದ್ದಾರೆ. ಸೊ ಆ ಟೈಮಲ್ಲಿ ಇನ್ನೊಬ್ಬ ಡ್ರೈವರ್ ಅಬ್ಸರ್ವ್ ಮಾಡಿ ನಾನು ಹತ್ತಿದ ಗಾಡಿ ಡ್ರೈವರಿಗೆ ಏನು ಹೇಳಿದ್ರು ಅಂದ್ರೆ, ಆ ಹುಡುಗಿ ಯಾರು, ಅವಳು ಯಾಕೆ ನಿಮ್ ಜೊತೆ ಬರ್ತಿದ್ದಾಳೆ ಅಂತ.
ಹ್ಮ್ ಹಾ ಓ ಹಾ ಹ್ಮ್
ಸೊ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಆ ಹುಡುಗಿ ಒಬ್ಳು ಟ್ರಾವೆಲರ್ ಅಂತೆ, ಅದೇನೋ ಯೂಟ್ಯೂಬ್ ಏನೋ ಮಾಡ್ತಿದಾರ ಅವರು ಅಂತ. ಅದಕ್ಕೆ ಆ ಇನ್ನೊಂದು ಡ್ರೈವರ್ ಏನ್ ಹೇಳಿದ್ರು ಅಂದ್ರೆ, ನೀನೇನ್ ಸುಮ್ನೆ ಕರ್ಕೊಂಡ್ ಹೋಗ್ತಿದ್ಯಾ, ನನಗ್ ಕೊಡು ನಾನ್ ಕರ್ಕೊಂಡ್ ಹೋಗ್ತೀನಿ ಅಂತ ಹಿಂಗ್ ಮಾತಾಡಿದ್ದಾರೆ.
ಹಾ ಹಾ
ಒಂಥರ ಬೇಡ ಬೇಡ ಇಲ್ಲಿ ಸರಿ ಇಲ್ಲ, ಬೇಗ ಹೋಗೋಣ, ನೀವ್ ಎಲ್ಲಿ ತನಕ ಹೋಗ್ಬೇಕು, ನಾನ್ ನಿಮ್ಗೆ ರೀಚ್ ಮಾಡಿಸ್ತೀನಿ ಹಂಗಿಂಗಂದ್ರು.
ಹಾ ಹಾ
ನಾನ್ ಕೊನೆ ಕೇಳ್ದೆ, ಏನಾಯ್ತು ಭಯ, ತುಂಬಾ ಟೆನ್ಷನ್ ಅಲ್ಲಿ ಇದ್ದೀರಾ, ಏನಾಯ್ತು, ಯಾರಾದ್ರೂ ಏನಾದ್ರು ಅಂದ್ರ ಅಲ್ಲಿ ಅಂತ ಕೇಳ್ದೆ.
ಹಾ
ಆಗ ಅವ್ರು ಹೇಳಿದ್ದು, ಒಬ್ಬ ಲಾರಿ ಡ್ರೈವರ್ ಹಿಂದ್ಗಡೆ ಫಾಲೋ ಮಾಡ್ತಿದ್ದಾನೆ, ಅಬ್ಸರ್ವ್ ಮಾಡಿದ್ರಾ ಅಂತ.
ಹಾ.
ಅವ್ನು ನಮ್ಮನ್ನ ಫಾಲೋ ಮಾಡ್ಕೊಂಡೇ ಬಂದಿದ್ದಾನೆ.
ಅವ್ನ್ದು ಕೂಡ ಲಾರಿ ಇತ್ತಾ ಅಥವಾ ಬೈಕಲ್ಲಿ ಬಂದಿದ್ರ ಅವರು?
ಅವನು ಲಾರಿ ಡ್ರೈವರೇ, ಇಲ್ಲ ಅವನು ಲಾರಿ ಡ್ರೈವರೇ ಅವನು ಕೂಡ. ಯಾರು ನಾನ್ ಹತ್ತಿದ್ದು ಡ್ರೈವರ್ ಇದಾರಲ್ಲ, ಅವ್ರೇನಂದ್ರು ಅಂದ್ರೆ, ನೀನು ನಾಳೆ ಹೋಗಮ್ಮ, ಇವತ್ತು ದಯವಿಟ್ಟು ನಮ್ ಲಾರಿಯಲ್ಲೇ ಇರು, ನೀನು ಸೇಫ್ ಆಗಿರು, ಯಾವ್ದೇ ಕಾರಣಕ್ಕೂ ಇವತ್ತು ರಾತ್ರಿ ಎಲ್ಲ ಲಿಫ್ಟ್ ತಗೊಳಕ್ ಹೋಗ್ಬೇಡ, ಈಗ ನಾನಿದ್ದೀನಿ, ನಿನ್ನ ನೋಡ್ಕೊಂತಾ ಇದೀನಿ, ಮುಂದೆ ಯಾವ ರೀತಿ ಡ್ರೈವರ್ ನಿಂಗೆ ಸಿಗ್ತಾರೆ ನಂಗೆ ಗೊತ್ತಿಲ್ಲ, ಸೊ ನೀನ್ ಇಲ್ಲೇ ಇರು ಅಂತ ಅವ್ರು ಹೇಳಿದ್ರು.
ಹಾ ಹಾ ಹಾ. ನಾನು ಅದನ್ನೇ ಅನ್ಕೊಂಡೆ, ಬಟ್ ಈ ನಾರ್ತ್ ಕಡೆಗೆಲ್ಲ ಬಟ್ ಜಾಸ್ತಿ ಅಂತ ಅಂದ್ರೆ ಅಸ್ಸಾಂ ಆ ಕಡೆ ಒಂದ್ ಸ್ವಲ್ಪ ಜಾಸ್ತಿ ಕೇರ್ಫುಲ್ ಆಗಿರ್ಬೇಕು. ಒಂದ್ ಒಂದ್ ಸ್ವಲ್ಪ ಭಯನೂ ಇರುತ್ತೆ. ನಾವು ನಾನು ಅನ್ಕೊಂಡೆ ಇದು ಈ ತರ ಹಿಂಗ್ ಆಗ್ತಾ ಇದೆಯಲ್ಲ, ಏನು ವಿಡಿಯೋ ಅರ್ಥ ಆಗಿಲ್ಲ. ಸೊ ಇವತ್ತು ಕ್ಲಾರಿಫಿಕೇಶನ್ ಸಿಕ್ತದ್ರದ್ದು.
ಹೌದು ಹೌದು.
ಇನ್ನೊಂದ್ ಹೇಳ್ರಿ, ಇದು ಆ ಸಮಾಧಿ ಮೇಲೆ ಮಲಗಿ ಮಾಡ್ಬಿಟ್ಟಿದೆ ಈ ಅಂತ ಏನದ ಅರ್ಥ ಆಗ್ಲಿಲ್ಲ ನನ್ಗೆ ಅದು ಕೂಡ.
<laughs> ಅದ ಸಮಾಧಿ ಮೇಲೆ ಮಲಗಿದ್ದ. ಇದು ನ್ಯಾಷನಲ್ ಹೈವೇ ಫಾರ್ಟಿ ಫೋರ್ ನ ಕತೆ, ಕನ್ಯಾಕುಮಾರಿ ಟು ಕಾಶ್ಮೀರ್. ಏನಿದು ಸಮಾಧಿ ಅಂತೀರಾ? ಅಬ್ಬಾ, ಇದ್ರ ಕೆಳಗೆ ಯಾರಿದ್ರೋ ಗೊತ್ತಿಲ್ಲ. ನಿಮ್ಮ ಆತ್ಮಕ್ಕೆ ಶಾಂತಿ ಆಲ್ರೆಡಿ ಸಿಕ್ಕಿರುತ್ತೆ.
ಹೌದು ಹೌದು.
ಹಾ, ಈ ನನ್ನ ಜೊತೆ ಒಬ್ಬ ಕೋ ಟ್ರಾವೆಲರ್ ಇದ್ರಲ್ವಾ, ಇನ್ನೊಬ್ರು ಯೂಟ್ಯೂಬರ್.
ಹಾ.
ಕನ್ಯಾಕುಮಾರಿ ಟು ಕಾಶ್ಮೀರ್ನ ವ್ಲಾಗ್ ಅಲ್ಲಿ ನಾನು ಬೇರೆ ಯೂಟ್ಯೂಬರ್ಸ್ನು ಇನ್ವೈಟ್ ಮಾಡಿದ್ದೆ, ಬರೀ ಹಂಡ್ರೆಡ್ ಹಂಡ್ರೆಡ್ ಅವರ್ಸ್ ಅಂತ. ಅದು ಗೊತ್ತಿದೆ, ಕ್ಲಾರಿಟಿ ಇದೆ ಎಲ್ಲರಿಗಲ್ಲ ಅಮಿತ್ ಅವರೇ?
ಓಕೆ.
ಹಾ ಹಾ ಸೊ ಆ ಇದ್ರಲ್ಲಿ ನನ್ನ ಜೊತೆ ಇದ್ರಲ್ಲ ಆ, ಹರ್ಷ ಅಂತ, ನಾವು ಅವತ್ತು ಉಳ್ಕೊಂಡಿದ್ದು ಹೋಟೆಲಲ್ಲಿ, ಅವರು ಆರಾಮ್ಸೆ ಮಲ್ಕೊಂಡಿದ್ರು.
ಹಾ, ಕೇಳಿಸ್ತದೆ, ಹೇಳಿ. ಹಾ
ಬಟ್ ನಾನು ಮಲ್ಕೊಂಡಿಲ್ಲ, ಯಾಕಂದ್ರೆ ಆ ಹೋಟೆಲಲ್ಲಿ ರಾತ್ರಿ ಇಡೀ ಆ ಹೋಟೆಲ್ ಓಪನ್ ಇರುತ್ತೆ ಅಂಡ್ ಬೇರೆ ಬೇರೆ ಡ್ರೈವರ್ಸ್ಗಳೆಲ್ಲ ಬಂದ್ ಬಂದು ಹೋಗ್ತಾರೆ ಅಲ್ಲಿಗೆ.
ಹಾ
ನನಗೆ ಅಲ್ಲಿ ಮೈ ಮರೆತು ನಿದ್ದೆ ಮಾಡಕ್ ಆಗ್ಲಿಲ್ಲ, ಅಂದ್ರೆ ರಿಲ್ಯಾಕ್ಸ್ ಆಗಿ ರೆಸ್ಟ್ ಮಾಡಕ್ ಆಗ್ಲಿಲ್ಲ ನನಗೆ. ಅದಕ್ಕೆ ನಾನೇನ್ ಮಾಡಿದೆ, ಇಡೀ ರಾತ್ರಿ ಜಾಗರಣೆ ನಂದು. ಬೆಳಿಗ್ಗೆ ಮುಂಚೆ ಒಂದು ಐದು ಗಂಟೆಯಿಂದ ಒಂದು ಆರು ಏಳು ಗಂಟೆ ತನಕ ಮಲ್ಕೊಂಡಿದ್ದೀನಿ ಅಷ್ಟೇ ನಾನು ಅಲ್ಲಿ. ಆದ್ರೂ ನನಗೇನಾಗಿಲ್ಲ, ನಿದ್ದೆ ಆಗಿಲ್ಲ.
ಹಾ ಹೌದು.
ಆಮೇಲೆ ತಲೆನೋವು ಸ್ಟಾರ್ಟ್ ಆಯಿತು. ಸೊ ನಾನೇನ್ ಮಾಡಿದೆ, ನಾನು ಹರ್ಷ ಮತ್ತೆ ಅಲ್ಲಿಂದ ಮುಂದೆ ನಡ್ಕೊಂಡು ಬರುವಾಗ ಎರಡು ಹುಣಸೆಹಣ್ಣು ಮರ ನೋಡಿ ಅಲ್ಲಿ ಎರಡು ಸಮಾಧಿ ಇತ್ತು.
ಹ್ಮ್.
ಅದು ಏನೋ ಕಟ್ಟೆ ಅಂತ ಅನ್ಕೊಂಡಿದ್ ನಾವು, ಕುತ್ಕೊಳ್ಳೋ ಕಟ್ಟೆ. ಅದೇನೋ ಮರ ಇದೆ, ಎರಡು ಕಟ್ಟೆ ಇದೆ, ಬನ್ನಿ ಅಲ್ಲಿ ಕುತ್ಕೊಳ್ಳೋಣ ಸ್ವಲ್ಪ ಹೊತ್ತಂತ ಹೋಗಿದ್ದು.
ಹಾ.
ಆಮೇಲೆ ನೋಡಿದ್ರೆ ಅದು ಒಬ್ರದ್ದು ಸಮಾಧಿ ಅದು, ಅಂದ್ರೆ ಆ ಯಾರ್ದೋ ಒಂದು ಫ್ಯಾಮಿಲಿ ಸಮಾಧಿ ಅದು. ಹರ್ಷಂಗೆ ಹೇಳ್ದೆ, ಹರ್ಷ ಒಂದ್ ಎರಡು ಗಂಟೆ ಒಳ್ಳೆ ನಿದ್ದೆ ಮಾಡ್ತೀನಿ, ನೀವೆಲ್ಲಿ ಬೇಕಾದ್ರೂ ಹೋಗಿ ಬನ್ನಿ, ನಾನು ಇಲ್ಲೇ ನಿದ್ದೆ ಮಾಡ್ತೀನಿ ಅಂತ ನಾನು ಮಲ್ಕೊಂಡ್ಬಿಟ್ಟೆ. ನಾನು ಮಲ್ಕೊಂಡಿದ್ದ ಜಾಗ ಸಮಾಧಿ ಅದು. ಮೈಂಡಲ್ಲಿ ಬೇರೆ ಏನೂ ಇರಲ್ಲ, ನಿದ್ದೆ ಒಂದು ಬೇಕಪ್ಪ, ಇವಾಗ ಟಯರ್ಡ್ ಆಗಿದ್ದೀನಿ, ತಲೆನೋವು ಬರ್ತಿದೆ, ನಿದ್ದೆ ಆದ್ರೆ ಸಾಕು ಅಂತ ಮೈಂಡ್ ಸೆಟ್ಟಿಂದ ಮಲಗಿದ್ರಿಂದ ಓಕೆ ಅನಿಸ್ತು.
ಹೌದು ಹೌದು ಹೌದು. ಹೌದು.
ಬಟ್ ಆದ್ರೂ ಒಂದ್ ಸ್ವಲ್ಪ ಕೆಟ್ಟ ಕನಸು ತರ ಬಿದ್ದಿತ್ತು ನನಗೆ, ಒಂಥರ ಉಸಿರು ಎಲ್ಲ ಹೀಗಾದಂಗೆ ಅನಿಸ್ತು. ಅದು ಸ್ವಲ್ಪ ಭ್ರಮೇನೆ ಅದೆಲ್ಲ ಎಷ್ಟಾದ್ರೂ, ಬಟ್ ಅನಿಸ್ತು ಒಂದ್ ಸ್ವಲ್ಪ.
ಹ್ಮ್. ಮತ್ತೆ ಇನ್ನೊಂದ್ರಿ ಲಾಸ್ಟ್ ಏನೋ ಕೇಳ್ಬೇಕು ಅನ್ಕೊಂಡಿದ್ನಲ್ಲ, ರೈಟ್.
ಹಾ
ಈಗ ರಿಕ್ವೆಸ್ಟ್ ಮಾಡ್ಕೊಂತಿರ್ತೀರಲ್ಲ ಯಾರ ಹತ್ರ ಆದ್ರೂ, ಸೊ ನಾನು ಇಲ್ಲಿ ಇವತ್ತು ಇಲ್ಲಿ ಮನೇಲಿ ಇರ್ಬೋದಾ?
ಹ್ಮ್
ಸೊ ಅವಾಗ ಅವ್ರದ್ದು ಇವಾಗ ಸಡನ್ ಆಗಿ ರಿಕ್ವೆಸ್ಟ್ ಮಾಡಿದ ತಕ್ಷಣನೇ ಅವ್ರು ಅಕ್ಸೆಪ್ಟ್ ಮಾಡ್ಬಿಡ್ತಾರ, ಅಥವಾ ತುಂಬಾ ಓಡಾಡಿ ಅವ್ರ್ ಕೇಳಿ ಇವ್ರ್ ಕೇಳಿ ಆತರ ಜಾಸ್ತಿ ಆಗಿದ್ಯಾ? ಅಂದ್ರೆ ನಾನ್ ನೋಡೋ ಪ್ರಕಾರ ಹಿಂಗ್ ರಿಕ್ವೆಸ್ಟ್ ಮಾಡಿದ ತಕ್ಷಣ ಏನೋಪ್ಪ ಇದು ಪ್ರೀ ಪ್ಲಾನ್ಡ್ ಇದೆಯಾ ಆತರ ಹಂಗಿದ್ಯಾ, ಅಥವಾ ಡೈರೆಕ್ಟ್ ಆಗಿ ಅವ್ರ ಅಪ್ರೋಚ್ ಮಾಡ್ಬೇಕಾಗುತ್ತಾ?
ಹಾ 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 ಇಲ್ಲ ಇಲ್ಲ, ಕೆಲವು ಟೈಮ್ ತುಂಬಾ ಅಪ್ರೋಚ್ ಮಾಡ್ಬೇಕಾಗತ್ತೆ. ಕೆಲವು ಟೈಮ್ ಒಂದೇ ಮಾತಲ್ಲಿ ಒಪ್ಕೊಂಡ್ಬಿಡ್ತಾರೆ, ಜಸ್ಟ್ ಒಂದೇ ಮಾತಲ್ಲಿ ಒಪ್ಕೊಂತಾರೆ. ಎಕ್ಸಾಂಪಲ್ ಈಗ ದೇವನಹಳ್ಳಿ ಏರ್ಪೋರ್ಟ್ ಇದೆ ಅಲ್ಲ, ಏರ್ಪೋರ್ಟ್ ರೋಡ್ ದೇವನಹಳ್ಳಿಯಲ್ಲಿ ಒಬ್ರು ರೈತರ ಮನೆಗೆ ನಾವು ಹೋದ್ವಿ ಬೆಳಿಗ್ಗೆ, ನಾನು ಹರ್ಷ, ಕನ್ಯಾಕುಮಾರಿಂದ ಶುರು ಮಾಡಿದಲ್ಲ.
ಹಾ
ಅವ್ರ ಮನೇಲಿ ಎಷ್ಟು ಹೇಳಿದ್ರು ನಂಬ್ತಾನೆ ಇಲ್ಲ ನಮ್ಮನ್ನ.
ಹಾ ಹಾ ಹಾ.
ಒಬ್ರು ಅಜ್ಜಿ ಕೂಡ ಇದ್ದಾರೆ, ಅವರಿಗೂ ನಂಬಿಕೆ ಇಲ್ಲ.
ಹ್ಮ್.
ಕೊನೆಗೆ ನಾನು, ನೀವೊಂದು ಒಂದು ನಿಮಿಷ ನನ್ನ ಯೂಟ್ಯೂಬ್ ಚಾನಲ್ ನೋಡಿ, ಇದು ಈ ರೀತಿ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಬರೀ ನಿಮ್ಮ ಮನೆಗೆ ಮಾತ್ರ ಬಂದಿರೋದಲ್ಲ, ಈ ರೀತಿ ತುಂಬ ಜನಗಳ ಮನೆಗೆ ಹೋಗಿ ನಾವು ಅಲ್ಲಿ ಕೆಲಸ ಮಾಡ್ಕೊಂಡು ಹೀಗೆ ಬರ್ತಾ ಇದ್ದೀವಿ. ಸೊ ನಿಮಗೇನು ತೊಂದರೆ ಆಗಲ್ಲ. ಈಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅವರಿಗೆ, ಆಮೇಲೆ ಅವರಿಗೆ ಗೊತ್ತಾಗಿ ಅವ್ರ ಗದ್ದೆಲಿ ನಾವು ಆ ವಿಡಿಯೋ ಲಿಂಕ್ ಕೂಡ ಹಾಕಿರ್ತೀನಿ ನಾನು ಈ ವಿಡಿಯೋ ಕೆಳಗೆ. ಸೊ ಅವ್ರ ಮನೇಲಿ ಗದ್ದೆ ಕೆಲಸ ಮಾಡಿದ್ದು ಅವತ್ತು, ಕಳೆ ತೆಗಿಯೋ ಕೆಲಸ ಅವ್ರ ಮನೇಲಿ ಮಾಡಿದ್ದು.
ಓಕೆ.
ಆಮೇಲೆ ಅವರು ಹೌದಲ್ವಾ ಅಂತ ನಂಬಿ ಕಷ್ಟಪಟ್ಟು ಆ ಮುದ್ದೆ ಸಂಪಾದನೆ ಮಾಡಿದ್ದಿದೆ ಅಲ್ಲ, ಮುದ್ದೆ ಊಟ, ಅವ ಆ ಟೇಸ್ಟ್ ಇನ್ನೂ ನೆನಪಿದೆ.
ಹೌದು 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 ಹೌದು, ನಾನು ಆಕ್ಚುಲಿ ಹೇಳ್ಬೇಕಾದ್ರೆ ತುಂಬಾ ದಿವಸದಿಂದ ಮೊಬೈಲ್ ಅಷ್ಟು ಟಚ್ ಅಲ್ಲಿ ಇರ್ಲಿಲ್ಲ.
ಹೌ
ಸೊ ಇವತ್ತು ಬೆಳಿಗ್ಗೆನೆ ನೋಡಿ, ಏನ್ ಅನ್ಫಾರ್ಚುನೇಟ್ಲಿ ಈ ಲಿಂಕ್ ಬಂತು, ನಾನು ಹಾಗೆ ಚೆಕ್ ಮಾಡಿದೆ. ಇವತ್ತು ಬೆಳಿಗ್ಗೆ ನೋಡ್ತಾ ಇದ್ದೆ, ಹಂಡ್ರೆಡ್ ಡೇಸ್ ಕಂಪ್ಲೀಟ್. ಕಾಶ್ಮೀರಲ್ಲಿ ಅವ್ರಿಗೆ ನೀವು ಗಿಫ್ಟ್ ಕೊಟ್ರಿ, ಆ, ಏನೋ ರೆಡ್ ಕಲರ್ದು ಒಂದು ಆ ಒಂದ್ ಜಾಕೆಟ್ ಮತ್ತೆ ಒಂದು ಟೀ ಶರ್ಟ್ ಗಿಫ್ಟ್ ಕೊಟ್ರಿ.
ಹಾ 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 ಹಾ
ಅದನ್ನ ಆ ವಿಡಿಯೋ ನೋಡ್ತಾ ಇದ್ದೆ. ಅಲ್ಲಿ ನೀವು ಮಾಡಿದ್ದು ಒಂದ್ ಚಿಕನ್ ಕಬಾಬ್ ಏನೋ ಮಾಡಿದ್ರಿ.
ಹಾ
ಸೊ ಅವು ಆ- ಆ- ಆ ಕೆಲವು ವಿಡಿಯೋಸ್ ಇವತ್ತು ನೋಡಿದೆ ನಾನು, ಚೆನ್ನಾಗ್ ಅನ್ಸ್ತು.
ಹಾ ಅದು ವೆರಿ ಲಾಸ್ಟ್ ವಿಡಿಯೋ ಅದು. ಆ ಜಮ್ಮು ಎಲ್ಲ ಮುಗಿಸ್ಕೊಂಡು ನನಗಿಲ್ಲಿ ಜಾಬ್ ಕನ್ಫರ್ಮ್ ಆಯ್ತಲ್ಲ ಬೆಂಗಳೂರಲ್ಲಿ, ಇನ್ನೇನು ನಾನು ವಾಪಸ್ ಬರ್ಬೇಕು ಅಲ್ಲಿಂದ. ಅಕಸ್ಮಾತ್ ನಂಗೆ ಜಾಬ್ ಕನ್ಫರ್ಮ್ ಇಲ್ಲ ಅಂತಿದ್ರೆ ನಾನು ಇನ್ನೂ ಕಾಶ್ಮೀರ, ಜಮ್ಮು ಕಾಶ್ಮೀರ, ಪಾಕಿಸ್ತಾನ್ ಬಾರ್ಡರು ಅದು ಇದು ಎಲ್ಲ ನೋಡ್ಕೊಂಡು ಆರಾಮ್ಸೆ ಬರ್ತಿದ್ದೆ. ಬಟ್ ನಾನು ಕಮಿಟ್ ಆಗ್ಬಿಟ್ಟೆ ಜಾಬಿಗೆ. ನಾನು ಹಳೆ ಎನ್ ಜಿ ಒದಲ್ಲೇ ಹೊಸ ಪ್ರಾಜೆಕ್ಟ್ ಬಂತು, ಮತ್ತೆ ಯೂಟ್ಯೂಬ್ ಎಲ್ಲ ಆಮೇಲೆ ಮತ್ತೆ ಮಾಡೋಣ, ಈಗ ಸ್ವಲ್ಪ ಸೋಷಿಯಲ್ ಕಾಸಿಗೆ ಕೆಲಸ ಮಾಡೋಣ ಅಂತ ಶುರು ಮಾಡ್ಕೊಂಡಿದ್ದೀನಿ ಅಷ್ಟೇ.
ಪ್ಲಾನ್ಸ್ ಏನೇನಿದೆ ಅಂತ ನೆಕ್ಸ್ಟ್?
ನೆಕ್ಸ್ಟಾ ಪ್ಲ್ಯಾನ್ಸ್ ಗೊತ್ತಿಲ್ಲ ಇನ್ನು. ಬರೀ ಗರ್ಲ್ಸಿಗೆ ಒಂದು ಪ್ಲ್ಯಾನ್ಸ್ ಇಟ್ಟಿ ಇಟ್ಟಿದ್ದೀನಿ ಇವಾಗ. ನೆಕ್ಸ್ಟ್ ಆಗಸ್ಟಲ್ಲಿ ಶುರು ಮಾಡ್ತೀನಿ, ಒಂದೆರಡು ಮೂರು ದಿನ ರಜೆ ಇದೆ, ಅವಾಗ ಪ್ಲ್ಯಾನ್ ಮಾಡೋಣ ಅಂತ.
ಹಾ ಹಾ ಓಕೆ, ಸರಿ. ಬೆಳಗಾಂ ಕಡೆಗೆ ಯಾವಾಗಾದ್ರೂ ಬಂದಾಗ ಆ ಸಿಗಿ ಮಾತಾಡೋಣ, ಮೀಟ್ ಆಡೋಣ.
ಡೆಫಿನೆಟ್ ಬೆಳ್ಗಾಮ್ ಅಲ್ವಾ? ಓಕೆ ಸರಿ, ಅಲ್ಲಿ ಬಂದಾಗ ನಾನು ಸ್ಟೋರಿ ಹಾಕ್ತೀನಿ ಅಂತೆ, ಓಕೆನಾ?
Okay okay
Thank you so much for joining, ಖುಷಿ ಅನಿಸ್ತು ಮಾತಾಡಿ.
thank you thank you.
So ಈ ಉದ್ದೇಶದಿಂದನೇ ನಾನು ಈ ಕಾನ್ಸೆಪ್ಟ್ನ ಮಾಡಿದೆ, ಯಾಕಂದರೆ ಕಾಮೆಂಟಲ್ಲೆಲ್ಲ ಮಾತಾಡೋಕ್ಕಾಗೋದಿಲ್ಲ, ಈ ರೀತಿ ಕಾನ್ವರ್ಸೇಷನ್ನೇ ಚೆನ್ನಾಗಿರುತ್ತೆ, ಮತ್ತು ನಿಮ್ಮಿಂದನೇ ನಾವು ಬೆಳೀಲಿಕ್ಕೆ ಸಾಧ್ಯ.
ತುಂಬಾ ಖುಷಿ ಆಯ್ತು.
ಸೊ ಇದೊಂದು ಟೈಮ್ thanks ಹೇಳೋಕ್ಕೆ, ಅದಕ್ಕೋಸ್ಕರ,
Thank you ನಿಮಗೂ ಕೂಡ.
ಓಕೆನಾ? ಯಾ ಹ್ಞೂ thank you so much Amit. Done. ನೋಡಿ ಅಮಿತ್ ಅವ್ರು ಚೆನ್ನಾಗಿ, ಅಂದರೆ ಅವರು ಡೀಟೇಲ್ ವಿಡಿಯೋ ನೋಡಿದ್ದಾರೆ ಅಂತ ಆಯಿತು. ಆಮೇಲೆ ತುಂಬ ಚೆನ್ನಾಗಿ ಪ್ರಶ್ನೆಗಳು ಕೇಳಿದರು. ಇವಾಗಲೂ ನಾನು triple nine journey K to ಕೆಗಿಂತ triple nine journey ಇವಾಗಲೂ ನೆನೆಸ್ಕೊಂಡ್ರೆ ಆ ಜರ್ನಿ ಅಷ್ಟು ಈಸಿ ಇರಲಿಲ್ಲ, ಅಡ್ವೆಂಚರಸ್ ಅಂತ ಇನ್ನೂ ಅನಿಸುತ್ತೆ ನನಗೆ, ಓಕೆನಾ? ಓಕೆ, ಸೊ ಈಗ ಕಾಲ್ ಕಟ್ ಮಾಡಿ ನಾವು ನಮ್ಮ ಕೆಲಸವನ್ನ ಕಂಟಿನ್ಯೂ ಮಾಡೋಣ. ಪ್ರತಿ ಸಲ ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಮಾತುಕತೆ with I T family members ಅಂತ ಈ ಕಾನ್ಸೆಪ್ಟ್ನ ಝೂಮ್ ಲಿಂಕ್ ಹಾಕಿರ್ತೀನಿ. ಶಾರ್ಪ್ ಟೈಮಿಗೆ ಯಾರು ಫಸ್ಟ್ ಅಟೆಂಡ್ ಆಗ್ತಾರೆ ನಾನು ಅವರನ್ನ ಪಿಕ್ ಮಾಡ್ತೀನಿ, ಓಕೆನಾ? ಸೊ ಸದ್ಯಕ್ಕೆ ನಮಸ್ಕಾರ, ಸಿಗೋಣ ಆದಷ್ಟು ಬೇಗ. ಕೊನೆ ಮಾತು ನೋಡಿ, ಲೈಕ್ ಮಾಡಿ, ಹೋಗಿ.